ನಿತ್ಯ ಭವಿಷ್ಯ ಮಾರ್ಚ್ ಇಪ್ಪತ್ನಾಲ್ಕು ಶುಕ್ರವಾರ. ನಿತ್ಯ ಭವಿಷ್ಯತ್ತನ್ನ ಚಂದ್ರನ ಚಲನೆಯ ಆಧಾರದ ಮೇಲೆ ಕಂಡುಹಿಡಿಯಲಾಗುತ್ತದೆ. ಹೀಗಾಗಿ ಆಯಾ ರಾಶಿಯಿಂದ ಚಂದ್ರನೆಲ್ಲಿರ್ತಾನೋ ಆ ಮನೆಯ ಹಿನ್ನೆಲೆ ಮತ್ತು ಜೊತೆಗಿದ್ದ ಗ್ರಹದ ಫಲಾಫಲಗಳನ್ನ ನೋಡಿಯೇ ಆ ದಿನದ ಭವಿಷ್ಯವನ್ನ ಬರೆಯಲಾಗುತ್ತದೆ. ಇನ್ನು ರಾಶಿ ಫಲಗಳನ್ನ ನೋಡೋಣ. ಇನ್ನು ವೃಷಭ ರಾಶಿ, ಸ್ನೇಹಿತರೊಡನೆ ಸಂತೋಷದ ಸಮಯ ಕಳೆಯುವ ಯೋಗ ಇದೆ. ಇನ್ನು ಮಿಥುನ ರಾಶಿಗೆ ಬಂದ್ರೆ ಇಂದು ನೀರು ವ್ಯತ್ಯಾಸದಿಂದ ಆರೋಗ್ಯ ಹಾನಿ ಇದೆ, ಎಚ್ಚರ. ಕರ್ಕ ರಾಶಿಯವರು ಇಂದು ನಿಮ್ಮ ಮಕ್ಕಳ ಸಹಾಯಕ್ಕೆ ಹೋಗುತ್ತೀರಾ. ಸಿಂಹರಾಶಿ, ಇಂದು ದೈವ ಕಾರ್ಯಗಳಲ್ಲಿ ನೀವು ಭಾಗವನ್ನ ಹಂಚಿಕೊಳ್ತೀರಾ. ಇನ್ನು ಬಂದು ಕನ್ಯಾ ರಾಶಿ, ಬೆಳಿಗ್ಗೆ ಯಾರನ್ನ ನೋಡಿದಿರಿ ಎಂದು ಸ್ವಲ್ಪ ಅವರದೇ ಗುಂಗು. ತುಲಾ ರಾಶಿಯವರು ನೀನ್ಯಾಕೋ ನಿನ್ನ ಹಂಗ್ಯಾಕೋ ಎಂದು ಇನ್ನೊಬ್ಬರನ್ನ ದೂರುತ್ತಾ ಇರುತ್ತೀರಾ. ವೃಶ್ಚಿಕ ರಾಶಿ, ಸಹೋದರರೊಡನೆ ಸಂತಸದ ಸಮಯ ಹಂಚಿಕೊಳ್ತೀರಾ. ಧನುರಾಶಿ, ಯಾರು ನಿಮ್ಮ ಸ್ನೇಹಿತರು ಯಾರು ನಿಮ್ಮ ಶತ್ರುಗಳು ಎಂಬ ಸಂಶಯದಲ್ಲಿ ತೊಳಲಾಡುತ್ತಾ ಇರುತ್ತೀರಿ. ಮಕರ, ನಿಮಗೆ ಗೊತ್ತಾಗಿದೆ ನೀವು ಒಬ್ಬರಿಗೆ ಇಂದು ಸಹಾಯ ಮಾಡುತ್ತೀರಿ ಎಂದು, ಹೀಗಾಗಿ ಸಹಾಯ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೀರಿ. ಕುಂಭರಾಶಿ, ಇಂದು ಬಂದು ಕುಂಭರಾಶಿ, ಕೈಲಾಗದ ಕೆಲವು ಜನರು ನಿಮ್ಮ ಮೇಲೆ ಇಂದು ಜಗಳವನ್ನ ಕಾಯುವ ಸಂಭವ ಇದೆ. ಮೀನರಾಶಿಯವರು ಇಂದು ನಿಮ್ಮ ಆರೋಗ್ಯ ಸುಧಾರಿಸಿಕೊಂಡು ಸಂತಸದಿಂದ ಇರುತ್ತೀರಾ.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.